ಭಾರತ ಮತ್ತು ಅಮೆರಿಕದ ನಡುವೆ ಒಪ್ಪಂದ. ಭಾರತದ ಈ ವಸ್ತುಗಳ ಮೇಲಿನ ಟ್ಯಾಕ್ಸ್ ಕಟ್, ರಿಯಾಯಿತಿ ಸಿಕ್ಕ ಆ ವಸ್ತುಗಳು ಯಾವ್ಯಾವು ಗೊತ್ತಾ? ಅಮೆರಿಕ ಮತ್ತು ಭಾರತದ ನಡುವಿನ ವಾಣಿಜ್ಯ ಸಮರಕ್ಕೆ ಕೊನೆಗೂ ಕೂಡ ಬ್ರೇಕ್ ಬಿದ್ದಿದೆ. ಉಭಯ ದೇಶಗಳ ನಡುವೆ ಬಹುನಿರೀಕ್ಷಿತ ಮಧ್ಯಂತರ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಬಿದ್ದಿದೆ. ಅಮೆರಿಕ ಅಧ್ಯಕ್ಷರಾದ ಟ್ರಂಪ್ ಅಧಿಕಾರ ವಹಿಸಿಕೊಂಡ ಮೇಲೆ ಭಾರತದ ಸರಕುಗಳ ಮೇಲಿನ ಆಮದು ಸುಂಕವನ್ನು 10%ರಿಂದ ಏಕಾಏಕಿ 25ಕ್ಕೆ ಏರಿಸಿದ್ರು. ಅಷ್ಟೇ ಅಲ್ಲ, ರಷ್ಯಾದಿಂದ ಕಚ್ಚಾ ತೈಲ ತಗೊಂಡ್ರೆ ಒಟ್ಟು 50% ಟ್ಯಾಕ್ಸ್ ಹಾಕ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಇದರಿಂದ ನಮ್ಮ ರಫ್ತು ವ್ಯಾಪಾರಕ್ಕೆ ಭಾರಿ ಹೊಡೆತ ಬಿದ್ದಿತ್ತು. ಆದರೆ ಈಗ ಎಲ್ಲ ರಾದ್ಧಾಂತ ಮುಗಿದು ಜಂಟಿ ಹೇಳಿಕೆ ಬಿಡುಗಡೆಯಾಗಿದೆ. ಇದರ ಅನ್ವಯ ಭಾರತದ ಹಲವು ವಸ್ತುಗಳಿಗೆ ಅಮೆರಿಕದಲ್ಲಿ ಮತ್ತು ಅಮೆರಿಕದ ವಸ್ತುಗಳಿಗೆ ಭಾರತದಲ್ಲಿ ಭರ್ಜರಿ ರಿಯಾಯಿತಿ ಸಿಗಲಿದೆ. ಟ್ರಂಪ್ ಯೂ ಟರ್ನ್, 18%ಕ್ಕೆ ಇಳಿದ ಸುಂಕ. ಟ್ರಂಪ್ ಟ್ವೀಟ್ ಮಾಡಿದ್ರಲ್ಲ, ಅದು ಸುಳ್ಳಲ್ಲ. ಭಾರತೀಯ ಸರಕುಗಳ ಮೇಲೆ ವಿಧಿಸಿದ್ದಂತಹ ದುಬಾರಿ ಸುಂಕವನ್ನು 18%ಕ್ಕೆ ಇಳಿಸಲಾಗಿದೆ. ಈ ಹಿಂದೆ ಏಪ್ರಿಲ್ 2ರಂದು ಹೊರಡಿಸಿದಂಥ ಆದೇಶಕ್ಕೆ ತಿದ್ದುಪಡಿ ತಂದು ಈ ಹೊಸ ರೂಲ್ಸ್ ಜಾರಿಗೆ ತರಲಾಗಿದೆ. ಇದು ನಮ್ಮ ದೇಶದ ವ್ಯಾಪಾರಿಗಳಿಗೆ ಸಿಕ್ಕಾಪಟ್ಟೆ ರಿಲೀಫ್ ಕೊಟ್ಟಿದೆ. ಅಮೆರಿಕದ ಮಾರುಕಟ್ಟೆಯಲ್ಲಿ ನಮ್ಮ ವಸ್ತುಗಳು ಈಗ ಕಡಿಮೆ ಬೆಲೆಗೆ ಸಿಗುವಂತಾಗಿ ಡಿಮ್ಯಾಂಡ್ ಕೂಡ ಹೆಚ್ಚೋದ್ರಲ್ಲಿ ಡೌಟೇ ಇಲ್ಲ. ಪ್ರಮುಖವಾಗಿ ಬಟ್ಟೆ, ಚಪ್ಪಲಿ, ಕರಕುಶಲ ವಸ್ತುಗಳಿಗೆ ಲಾಟರಿ. ಹೌದು ವೀಕ್ಷಕರೇ, ಈ ಡೀಲ್ನಿಂದ ಅತಿ ಹೆಚ್ಚು ಲಾಭ ಆಗೋದು ಯಾರಿಗೆ ಗೊತ್ತಾ? ನಮ್ಮ ದೇಶದ ಜವಳಿ ಮತ್ತು ಗುಡಿ ಕೈಗಾರಿಕೆ. ಭಾರತದಿಂದ ಅಮೆರಿಕಕ್ಕೆ ರಫ್ತಾಗುವ ಉಡುಪುಗಳು, ಪಾದರಕ್ಷೆಗಳು, ಪ್ಲಾಸ್ಟಿಕ್ ವಸ್ತುಗಳು, ಸಾವಯವ ರಾಸಾಯನಿಕಗಳು, ಗೃಹೋಪಯೋಗಿ ವಸ್ತುಗಳು ಮತ್ತು ನಮ್ಮ ಹೆಮ್ಮೆಯ ಕರಕುಶಲ ವಸ್ತುಗಳ ಮೇಲಿನ ಸುಂಕವನ್ನು ನೇರವಾಗಿ 18ಕ್ಕೆ ಇಳಿಸಲಾಗಿದೆ. ಅಂದರೆ ಅಮೆರಿಕದಲ್ಲಿ ನಮ್ಮ ದೇಶಿ ಪ್ರಾಡಕ್ಟ್ಸ್ ಹವಾ ಜೋರಾಗಲಿದೆ. ಅದೇ ರೀತಿ ವಜ್ರ, ವಿಮಾನದ ಬಿಡಿಭಾಗಕ್ಕೂ ರಿಯಾಯಿತಿ ಸಿಗಲಿದೆ. ಬರೀ ಬಟ್ಟೆ ಬರೆ ಅಷ್ಟೇ ಅಲ್ಲ, ಕಳೆದ ಸೆಪ್ಟೆಂಬರ್ನಲ್ಲಿ ಹಾಕಿದ್ದ ಆರ್ಡರ್ ಚೇಂಜ್ ಮಾಡಿ ಭಾರತದ ಸಾಮಾನ್ಯ ಔಷಧಿಗಳು, ವಜ್ರಗಳು, ರತ್ನಗಳು ಮತ್ತು ವಿಮಾನದ ಬಿಡಿಭಾಗಗಳ ಮೇಲಿನ ಟ್ಯಾಕ್ಸ್ ಕೂಡ 18%ಕ್ಕೆ ಇಳಿಸಿದೆ. ಇದು ನಮ್ಮ ಫಾರ್ಮಾ ಮತ್ತು ಜೇಮ್ಸ್ ಇಂಡಸ್ಟ್ರಿಗೆ ದೊಡ್ಡ ಬೂಸ್ಟ್ ಸಿಕ್ಕಂತಾಗಿದೆ. ಇದೆಲ್ಲ ಓಕೆ, ಅಮೆರಿಕಕ್ಕೆ ಭಾರತ ಕೊಟ್ಟಿದ್ದೇನು ಗೊತ್ತಾ? ವ್ಯಾಪಾರ ಅಂದರೆ ಗಿವ್ ಆ್ಯಂಡ್ ಟೇಕ್ ಅಲ್ವಾ? ಅವರು ಟ್ಯಾಕ್ಸ್ ಕಡಿಮೆ ಮಾಡಿದರೆ ನಾವೇನು ಸುಮ್ಮನೆ ಇರ್ತೀವ? ಭಾರತ ಕೂಡ ಅಮೆರಿಕದ ವಸ್ತುಗಳಿಗೆ ರೆಡ್ ಕಾರ್ಪೆಟ್ ಹಾಕಿದೆ. ಅಮೆರಿಕದಿಂದ ಬರುವಂತಹ ಸಂಸ್ಕರಿಸಿದ ಧಾನ್ಯಗಳು, ಕೆಂಪು ಜೋಳ, ಬಾದಾಮಿ, ಗೋಡಂಬಿ, ಪಿಸ್ತಾ ಹಣ್ಣುಗಳು ಮತ್ತು ಸೋಯಾಬೀನ್ ಎಣ್ಣೆ ಮೇಲೆ ಭಾರತ ಸಂಪೂರ್ಣ ಅಥವಾ ಭಾಗಶಃ ಸುಂಕ ವಿನಾಯಿತಿ ನೀಡಿದೆ. ಮುಖ್ಯವಾಗಿ ಮದ್ಯಪ್ರಿಯರಿಗೆ ಗುಡ್ ನ್ಯೂಸ್ ಅಂತಂದರೆ ಅಮೆರಿಕನ್ ಮದ್ಯದ ಮೇಲೂ ಕೂಡ ಸುಂಕ ಇಳಿಸಲಾಗಿದೆ. 5 ವರ್ಷ $500 ಬಿಲಿಯನ್ ಡೀಲ್. ಇದು ಈ ಒಪ್ಪಂದದ ಮುಖ್ಯಾಂಶ. ಮುಂದಿನ 5 ವರ್ಷಗಳಲ್ಲಿ ಭಾರತವು ಅಮೆರಿಕದಿಂದ ಬರೋಬ್ಬರಿ $500 ಬಿಲಿಯನ್ ಮೌಲ್ಯದ ವಸ್ತುಗಳನ್ನು ಖರೀದಿಸಲು ಒಪ್ಪಿಕೊಂಡಿದೆ. ಇದರಲ್ಲಿ ಇಂಧನ ಉತ್ಪನ್ನಗಳು, ವಿಮಾನಗಳು, ಅವುಗಳ ಬಿಡಿಭಾಗಗಳು, ಅಪರೂಪದ ಖನಿಜಗಳು, ತಾಂತ್ರಿಕ ಉಪಕರಣಗಳು ಮತ್ತು ಕಲ್ಲಿದ್ದಲು ಕೂಡ ಸೇರಿವೆ ಅಂತ ಹೇಳಲಾಗ್ತಾ ಇದೆ. ಹೀಗೆ ಭಾರತ ಮತ್ತು ಅಮೆರಿಕದ ನಡುವಿನ ಒಪ್ಪಂದ ಇವಾಗ ಎಲ್ಲ ದೇಶಗಳಿಗೂ ಕೂಡ ನಡುಕ ಅನ್ನುವಂಥದ್ದು ಹುಟ್ಟು ಹಾಕಿದೆ ಅಂತಲೇ ಹೇಳ್ಬೋದು.